ನನ್ನ ಮಗಳು ಏನೋ ಒಂಥರ ಕಾಣ್ತಿದ್ದಾಳಲ್ಲ ನಮ್ಮಮ್ಮ ಅಂತ ನೋಡ್ತಾ ಇದ್ದಾಳೆ. ವಾಯ್ಸ್ ಓವರ್ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ಟಿವಿ ಬೇರೆ ಹಾಕಿದ್ದೆ, ಸೌಂಡ್ ಜಾಸ್ತಿ ಇತ್ತು, ಕಾಪಿರೈಟ್ ಆಗಿಬಿಡತ್ತೆ. ಅವಳು ಮುಖ ತೋರಿಸಿ ತೋರಿಸಿ ಈಸಿ ಕಕ್ಕ ಐತೆ ಕಕ್ಕ ಐತೆ ಅಂತ ಇದ್ಲು. ನನ್ನ ಸ್ಕಿನ್ನು ತುಂಬಾ ತುಂಬಾ ಒಂಥರ ಪ್ಯಾಚಿ ಪ್ಯಾಚಿ ಥರ ಆಗ್ಬಿಟ್ಟಿತ್ತು. ಆಮೇಲೆ ಪಿಂಪಲ್ಸ್ ಕಲೆ ಎಲ್ಲ ಇದ್ವು, ಅದಕ್ಕೋಸ್ಕರ ಫೇಸ್ ಪ್ಯಾಕ್ ಹಾಕಿದ್ದೆ. ನನ್ನ ದೊಡ್ಡ ಮಗಳು ಕೂಡ ಬಂದ್ಲು.
ತೆಗೆದ್ರ ತೆಗೆದನ ಏನು ಎಲ್ಲೈತೆ? ಎಂತದು? ಚೆನ್ನಾಗಿಲ್ವಾ? ಏನು ಮಾಡೋದು ಇದನ್ನ? ಹಾಂ, ನನ್ನ ಮುಖ ಹಿಂಗೆ ಇರುತ್ತೆ ಡೈಲಿ.
ಹಾಯ್ ಹಲೋ, Jaanu Kannada vlogsಗೆ ಸ್ವಾಗತ. ನೆನ್ನೆ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ದೆ ಅಂತ ಹೇಳಿದ್ನಲ್ಲ, ನೋಡಿರಿ, ಒಂದು ಸ್ವಲ್ಪ ಸ್ಕಿನ್ನು ಸ್ಮೂತ್ ಸ್ಮೂತ್ ಅನ್ನಿಸ್ತಾ ಇದೆ. ನಾನು ಏನಕ್ಕೆ ಅಂದರೆ ನನ್ನ ನೋಡಿ ಇಲ್ಲೆಲ್ಲ ಕಲೆ ಆಗಿಬಿಟ್ಟಿತ್ತು ಮುಖದಲ್ಲೆಲ್ಲ, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ತೊಗೊಂಡಿತ್ತು, ಅಪ್ಲೈ ಮಾಡಿದ್ದೆ. ಬಟ್ ಸ್ಮೂತ್ ಅನ್ನಿಸ್ತಾ ಇದೆ ಸ್ಕಿನ್ನೆಲ್ಲ, ಸ್ವಲ್ಪ ವೈಟಿ ವೈಟಿ ಥರ ಆಗ್ತಾ ಇದೆ ಫೀಲ್ ನನಗೆ. ಪ್ಲೀಸ್ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ. ಮತ್ತು ನಾನು ಫಿಲ್ಟ್ರು ಏನೂ ಹಾಕಿಲ್ಲ, ಇದು ನ್ಯಾಚುರಲ್ ನಂದು. ನಾನು ಇರೋದೇ ಬ್ಲ್ಯಾಕು, ಅದರಲ್ಲೂ ಸ್ವಲ್ಪ ನನಗೆ ಇಲ್ಲೆಲ್ಲ ಗುಳ್ಳೆ ಆಗಿದ್ದಾವೆ, ಪಿಂಪಲ್ಸ್ ಎಲ್ಲ ಬರ್ತಾ ಇದ್ದಾವೆ, ಅದಕ್ಕೋಸ್ಕರ ನಾನು ಅದನ್ನು ಅಪ್ಲೈ ಮಾಡಿದ್ದು. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.